ನಮಸ್ತೆ my dear beautiful souls. ಎಲ್ಲ ಶರಣರು, ಬಂಧುಗಳು ಹಾಗೂ ಬ್ರಹ್ಮಸ್ವರೂಪಿಗಳೂ ಆದ ತಮ್ಮೆಲ್ಲರ ಅಂತರಾತ್ಮಕ್ಕೆ ನನ್ನ ಶರಣು ಪ್ರಣಾಮಗಳು. ನಮಸ್ತೆ. I hope ನೀವೆಲ್ಲ ಆರಾಮಿದ್ದೀರಾ ಅಂತ ನಾನು ಅಂದ್ಕೊಳ್ತೇನೆ. ಈ ವಿಡಿಯೋ ಎಲ್ಲ ಗರ್ಭಿಣಿ ಮಹಿಳೆಯರಿಗೆ ಬಹಳ ಮುಖ್ಯವಾದಂಥದ್ದು, ಬಹಳ ಅತ್ಯದ್ಭುತವಾದಂತಹ ಸಲಹೆಗಳನ್ನು ಹಾಗೂ ಮಹೋನ್ನತವಾದಂತಹ ಸೂಕ್ಷ್ಮ ತಿಳುವಳಿಕೆಯನ್ನು ನೀವು ಈ ವಿಡಿಯೋದಲ್ಲಿ ತಿಳ್ಕೊಳ್ತೀರಾ. ಸೊ that purpose ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪರಿಪೂರ್ಣವಾಗಿ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇಲ್ಲಿ ನಾನು ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಗರ್ಭಿಣಿ ಮಹಿಳೆಯರು, ಹೌದು ನೋಡಿ, ಯಾರಿಗೆಲ್ಲ ಅಲ್ವಾ, ಎಲ್ಲರಿಗೂ ಆಸೆ ಇರುತ್ತೆ, ಯಾರಿಗಿರಲ್ಲ ಹೇಳಿ? ಎಲ್ಲ ಮಹಿಳೆಯರಿಗೂ ಮುಂಚೆ ಇರುವಂಥದ್ದು ಒಳ್ಳೆ ಗಂಡ ಸಿಗಲಿ, ಒಳ್ಳೆ ಮನೆತನ ಸಿಗಲಿ, ಒಳ್ಳೆ ಅತ್ತೆ ಮಾವ ಇರಲಿ, ಬಂಧು ಬಾಂಧವರು ಚೆನ್ನಾಗಿರಲಿ, ಮನೆ ಪರಿಸರ ಚೆನ್ನಾಗಿರಲಿ, ಎನ್ವಿರಾನ್ಮೆಂಟ್ ಚೆನ್ನಾಗಿರಲಿ ಅನ್ನೋ ಪ್ರಾರ್ಥನೆ ಇರುತ್ತೆ. ಮದುವೆ ಆದಮೇಲೆ ಪ್ರತಿಯೊಂದು ಹೆಣ್ಣಿಗೂ, ಸ್ತ್ರೀಯಾದವಳಿಗೆ ಮದುವೆ ಆದಮೇಲೆ ಸಹಜವಾಗಿ ಆಗುವಂತಹ ಪ್ರಕ್ರಿಯೆ ತಾಯಿತನ, ತಾಯ್ತನವನ್ನು ಅನುಭವಿಸುವಂಥದ್ದು. ಪ್ರೆಗ್ನೆಂಟ್ ಆದಮೇಲೆ ಎಲ್ಲರಿಗೂ ಆಸೆ ಇರುತ್ತೆ, ಒಳ್ಳೆ ಮಕ್ಕಳು ಹುಟ್ಟಬೇಕು, ಮಗು ಆರೋಗ್ಯವಾಗಿರಬೇಕು, ಸುಂದರವಾಗಿರಬೇಕು, ಚಾಣಾಕ್ಷತೆ ಇರಬೇಕು, ಬ್ರಿಲಿಯಂಟ್ ಇರಬೇಕು, ವಾಕ್ಚಾತುರ್ಯತೆ ಇರಬೇಕು, ಪ್ರತಿಯೊಂದನ್ನು ಯಾವುದೇ ಸಮಸ್ಯೆಯನ್ನು ಗೆಲ್ಲುವ ಚಾಣಾಕ್ಷತೆ, ಪ್ರತಿಯೊಂದು ಪರಿಸ್ಥಿತಿಯನ್ನು ನಿಭಾಯಿಸುವ ಸೂಕ್ಷ್ಮ ತಿಳುವಳಿಕೆ, ವಿದ್ಯಾವಂತ, ಗುಣವಂತ, ರೂಪವಂತ, ಮಹೋನ್ನತವಾದಂತಹ ಜೀವನ ಇರುವಂತಹ ಮಗು ಬರಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ. ಅದು ಅಲ್ಲದೆ ಆಲ್ಮೋಸ್ಟ್ ತಂದೆ ತಾಯಿಗಳು ಬಯಸೋದು ಏನು ಅಂತಂದರೆ, ಮಕ್ಕಳು ಹುಟ್ಟಿದ ಮೇಲೆ ಅವರಿಗೆ ಒಳ್ಳೆ ಹೆಸರು, ಮಾನ, ಸ್ಥಾನ, ಗೌರವಗಳನ್ನು ತಂದು ಕೊಡಬೇಕು ಅನ್ನೋ ಆಸೆ. ನೋಡಿ, ಗರ್ಭಿಣಿ ಮಹಿಳೆಯರೇ ಅಥವಾ ಯಾರು ಮಕ್ಕಳಾಗಬೇಕು ಅಂತ ಬಯಸ್ತಿದ್ದೀರೋ, ಪ್ರತಿಯೊಬ್ಬ ತಾಯಿ ಆಗಬೇಕು ಅಂದ್ಕೊಂಡವ್ರಿಗೆ ಕೇಳಿಸ್ಕೊಳ್ಳಿ, ಮಕ್ಕಳನ್ನ ಕೇವಲ ಕಾಮದಿಂದನೋ ಅಥವಾ ಪ್ರೇಮದಿಂದನೋ ನಾವು ಮಕ್ಕಳನ್ನ ಪಡ್ಕೊಳ್ತೀವಿ. ಆದರೆ ಬಟ್ ಒಂದು ಪ್ರೊಸೀಜರ್ನ ನೀವು ತಿಳ್ಕೊಳ್ಳೇಬೇಕು. ಇಲ್ಲಿವರೆಗೂ ಯಾರು ಈಗ ಪ್ರೆಗ್ನೆಂಟ್ ಆದವರೇ ಪರವಾಗಿಲ್ಲ, ಬಟ್ ಇನ್ಮೇಲೆ ಯಾರಾದರೂ ನೀವು ಮತ್ತೆ ಮಗು ಬಯಸ್ತಾ ಇದ್ದರೆ ದಯಮಾಡಿ ಹೇಳ್ತೀನಿ, ಒಳ್ಳೆ ಮಕ್ಕಳು ಹುಟ್ಟಬೇಕು ಅಂತಂದರೆ ಅದೇನು ಒಳ್ಳೆ ಬೀಜ ತಂದು ಭೂಮಿನಲ್ಲಿ ಹಾಕಿದ್ರೆ ಒಳ್ಳೆ ಬೆಳೆ ಬರಿ ಬರ್ತದೆ ಅನ್ನೋ ಹಾಗಲ್ಲ. ಹಾಗಾಗಿ ಮಕ್ಕಳು ಅನ್ನುವಂಥದ್ದು ನಮ್ಮ ಕರ್ಮವನ್ನು ರೆಪ್ರೆಸೆಂಟ್ ಮಾಡುತ್ತೆ. ನಿಜ, ಎಲ್ಲ ಪುರಾಣಗಳನ್ನು, ಪುಣ್ಯ ಕಥೆಗಳನ್ನು ಒಳಗೂ ಮತ್ತು ಹೊರಗೂ ಎರಡು ಅರ್ಥ ಇದೆ, ನಾವು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕಿತ್ತು ಅಲ್ವಾ? ಅದನ್ನು ನಾವು ಈಗಿನ ಜನ್ರೇಷನ್ ಜನ್ರೇಷನ್ನಲ್ಲಿ ಆಗೋದು ಕಷ್ಟ ಅರ್ಥ. Because that ಒತ್ತಡದ ಜೀವನ ಇದೆ, ಟೈಮು ಕಡಿಮೆ ಇರ್ಬೋದು, ಕಡಿಮೆ ಇದೆ ಅನ್ನೋವಂಥದ್ದು ಟೈಮ್ ಇಲ್ಲ ಅನ್ನೋದ್ರ ಕೊರತೆ ಅಲ್ಲ, ನಿಮ್ಮ ಆದ್ಯತೆಯ ಕೊರತೆ ಅದು. ಒಳ್ಳೆ ಮಾಹಿತಿಗಳನ್ನು ತಿಳ್ಕೊಳ್ಳೋಕೆ ನೀವು ಪ್ರಯತ್ನ ಪಡ್ತಾ ಇಲ್ಲ, ಸೊ that ಅದು ನಿಮಗೆ ತಲುಪ್ತಾ ಇಲ್ಲ ಅಷ್ಟೇ. ಸೊ ಇಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ, ಮಕ್ಕಳು ಒಳ್ಳೆ ಮಕ್ಕಳು ಹುಟ್ಟಬೇಕು, ನಾವು ಚೆನ್ನಾಗಿರಬೇಕು, ನಮ್ಮ ಪರಿಸರ ಚೆನ್ನಾಗಿರಬೇಕು, ನಮ್ಮ ಮನೆ ಮನೆತನ ಚೆನ್ನಾಗಿರಬೇಕು. ಆ ಮಗುವಿನ ಆಗಮನದಿಂದ ನಮಗೂ ಒಳ್ಳೆಯದಾಗಬೇಕು, ಜೊತೆಗೆ ಆ ಮಗು ಹುಟ್ಟಿದಂತಹ ನಿಮಗೆ ಮಕ್ಕಳಾಗಿ ಬರ್ತಕ್ಕಂತಹ ಆ ಎಲ್ಲ ಮಕ್ಕಳು ಏನೈತಿ, ನಿಮ್ಮ ಮಗು ಮಗಳು ಅಥವಾ ಮಗನು, ನಿಮ್ಮ ಮಕ್ಕಳು ಅವರು ತಮ್ಮ ಜೀವನ ಪೂರ್ತಿ ನೆಮ್ಮದಿಯಿಂದ ಸಂತೋಷವಾಗಿ ಸಂರಕ್ಷಿತವಾಗಿ ಬದುಕಬೇಕು ಅನ್ನೋ ಆಸೆ ನಿಮಗಿದ್ದರೆ ಖಂಡಿತ ಎಲ್ಲ ಮಹಿಳೆಯರು ಅಥವಾ ಗರ್ಭಿಣಿ ಸ್ತ್ರೀಯರು ಪ್ರೆಗ್ನೆಂಟ್ ಅಷ್ಟೇ ಅಲ್ಲ, ಪ್ರೆಗ್ನೆಂಟ್ ಬಿಫೋರು ಮತ್ತು ಪ್ರೆಗ್ನೆಂಟ್ ಆದಮೇಲೆ ಮತ್ತು ಪ್ರೆಗ್ನೆಂಟ್ ಡೆಲಿವರಿ ಸಮಯದವರೆಗೂ ನೀವು ಮಾಡಬೇಕಾದದ್ದು ಇದು. ಜ ಡೆಲಿವರಿ ಆದಮೇಲೂ ಕೂಡ ನೀವು ಮಾಡಲೇಬೇಕು. Because that ಕರ್ಮ ಅನ್ನೋದು ಯಾವ ಯಾವಾಗ ಹೇಗೆ ಹೇಗೆ ವರ್ಕ್ ಆಗುತ್ತೋ ಗೊತ್ತಿಲ್ಲ. Because that ಮಕ್ಕಳು ಅನ್ನುವಂಥದ್ದು ನಮ್ಮ ಕರ್ಮದ ಪ್ರತಿಫಲವಾಗಿ ಮಕ್ಕಳನ್ನ ನಾವು ಪಡ್ಕೊಳ್ತೀವಿ. ನಾವು ಹೇಳ್ತಾರೆ ಪುತ್ ಪ್ರಾರಬ್ಧ ಕರ್ಮ ಮಕ್ಕಳ ರೂಪದಲ್ಲೂ ಬರ್ತದೆ ಅಥವಾ ವ್ಯಾಧಿ ರೂಪದಲ್ಲೂ ಬರ್ತದೆ ಅಂತ ಹೇಳ್ತಿರ್ತಾರೆ. ಹಾಗಾಗಿ ಒಂದು ಮಕ್ಕಳ ರೂಪದಲ್ಲಿ ಬಂದು ಕಾಡಬಹುದು ನಮ್ಮ ಪ್ರಾರಬ್ಧ ಕರ್ಮ, ಅಥವಾ ಅನಾರೋಗ್ಯದ ರೂಪದಲ್ಲಾದರೂ ಬರುವಂತಹ ಸಾಧ್ಯತೆಗಳು ಇರುತ್ತೆ. Depend on your bad karmas. So that ಅರ್ಥ ಮಾಡ್ಕೊಳ್ಳಿ, ಪ್ರತಿಯೊಬ್ಬ ಮಹಿಳೆಯೂ ಕೂಡ ಆದಷ್ಟು ನೀವು ಪ್ರಯತ್ನ ಮಾಡಿ. ಏನು ಬರೀ ಪ್ರಯತ್ನ ಅಲ್ಲ, ನೀವು ಮಾಡಲೇಬೇಕು. ಏನು ಗೊತ್ತಾ, ನೀವು ಯಾವಾಗಲೂ ಆರೋಗ್ಯವಾಗಿ, ನಿಮ್ಮ ಮಗು ಕೂಡ ಆರೋಗ್ಯವಾಗಿರಬೇಕು, ನಾರ್ಮಲ್ ಡೆಲಿವರಿ ಆಗಬೇಕು, ಅದು ಅಲ್ಲದೆ ಸುಲಭವಾಗಿ ಶುಭ ಗಳಿಗೆನಲ್ಲೇ ಆಗಬೇಕು. ಆ ಮಗುವಿನ ಆಗಮನದಿಂದ ನಿಮಗೂ ಒಳ್ಳೆಯದಾಗಬೇಕು, ಆ ಮಗುನೂ ಕೂಡ ಜೀವನ ಪೂರ್ತಿ ಯಾವುದೇ ತೊಂದರೆ ಅನುಭವಿಸದೆ ಸಂತೋಷವಾಗಿ ಬದುಕಬೇಕು. ಆ ಮಗುವಿಗೂ ನಿಮಗೂ ಉನ್ನತ ಸ್ಥಾನ ಮಾನ ಗೌರವಗಳು ಬರಬೇಕು ಅಂತಂದರೆ ದಯವಿಟ್ಟು ಎಲ್ಲ ಮಹಿಳೆಯರು ಅಥವಾ ಗರ್ಭಿಣಿ ಮಹಿಳೆಯರು ದಯಮಾಡಿ ಹೇಳ್ತೀನಿ, ನೀವು ಹನುಮಾನ್ ಚಾಲೀಸಾನ ಪಠಿಸೋದನ್ನು ಪ್ರಾಕ್ಟೀಸ್ ಮಾಡಿ. ಯಾರಿಗೆಲ್ಲ ಓದೋದಕ್ಕೆ ಬರಲ್ವೋ ಹನುಮಾನ್ ಚಾಲೀಸ ಈಗೆಲ್ಲ ಮೊಬೈಲಲ್ಲಿ ಅವೈಲೇಬಲ್ ಇದೆ. ಶಾಂತವಾಗಿ ಒಂದೇ ಸ್ಥಳದಲ್ಲಿ ಕೂತ್ಕೊಂಡು ಪ್ರತಿದಿನ ಅದನ್ನು ಕೇಳೋ ಪ್ರಯತ್ನ ಮಾಡಿ. ಮುಂಜಾನೆ ಸಂಜೆ, ಮುಂಜಾನೆ ಸಂಜೆ. ಮುಂಜಾನೆ ಮೀನ್ಸ್ ನೀವು ಎದ್ದ ತಕ್ಷಣ, when you wake up in the early morning, in that time on the bed, okay, bed ಮೇಲೆ ಕೂತ್ಕೊಂಡೇ ನೀವು ಮಾಡಬಹುದು, ಸೊ ಕೇಳಬಹುದು. After that night time, in the night time when you go to bed before, okay, before when you go to bed, okay, ರಾತ್ರಿ ನೀವು ಮಲಗೋಕೆ ಹೋಗೋಕ್ಕೂ ಮುಂಚಿತವಾಗಿ ಪ್ರತಿದಿನ ಟೂ ಟೈಮ್ಸ್ ಹನುಮಾನ್ ಚಾಲೀಸನ ನೀವು ಕೇಳ್ತಾ ಇರಿ, ಕೇಳ್ತಾ ಇರಿ, ಕೇಳ್ತಾ ಇರಿ. ಅಥವಾ ನಿಮಗೆ ಹೇಳೋಕೆ ಬಂದರೆ ದಯವಿಟ್ಟು ಹನುಮಾನ್ ಚಾಲೀಸನ ಹೇಳಿ. Because that Goswami ತುಳಸಿದಾಸರು ಬಹಳ ರುದ್ರಾಷ್ಟಕಮ್ ಇರ್ಬೋದು, ಹನುಮಾನ್ ಚಾಲೀಸ ಇರ್ಬೋದು, ಈ ಅವು ಅದೊಂದೇ ಅಲ್ಲ, ಹಿಂದೂ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಬರ್ತಕ್ಕಂತಹ each and every mantras has a lot of power and ಫ್ರೀಕ್ವೆನ್ಸಿನೂ ಹಾಗೆ ಇರ್ತಕ್ಕಂಥದ್ದು. ಸೊ that Hanuman Chalisa ಒಂದು ಮಂತ್ರ ನಿಮಗೆ ಗೊತ್ತಾ, ಎಲ್ಲಿ ಇಡೀ ಈಗ ದೊಡ್ಡ ದೊಡ್ಡ ಯೂನಿವರ್ಸಿಟಿನಲ್ಲೆಲ್ಲ ಕೂಡ ಅದು ಮನೋವೈಜ್ಞಾನಿಕವಾಗಿರಬಹುದು, ವೈಜ್ಞಾನಿಕವಾಗಿರಬಹುದು, ಅದ್ರ ಮೇಲೆ ಈಗ ತುಂಬ ರಿಸರ್ಚ್ ಆಗ್ತಾ ಇದ್ದಾವೆ. ಏನು ಗೊತ್ತಾ, ಗಾಯತ್ರಿ ಮಂತ್ರ ಮತ್ತು ಹನುಮಾನ್ ಚಾಲೀಸ ಈ ಎರಡು ಮಂತ್ರಗಳು ಅತ್ಯಂತ ಶಕ್ತಿಯುತ ಮಂತ್ರಗಳು, ಬಹಳಷ್ಟು ಶಕ್ತಿಯನ್ನು ಹೊಂದಿದಂತಹ ಮಂತ್ರಗಳು. ಈ ಮಂತ್ರಗಳನ್ನು ಯಾರು ಪಠಿಸ್ತಾರೋ ಅವರಿಗೆ ಅವರ ಬ್ರೈನ್ ಪವರ್ ಹೆಚ್ಚಾಗುತ್ತೆ, ಅವರ ಶಕ್ತಿ, ಇನ್ನರ್ ಎನರ್ಜಿ, ಒಳಗಿನ ಆತ್ಮಶಕ್ತಿ ಹೆಚ್ಚಾಗುತ್ತೆ, ರೋಗ ನಿರೋಧಕ ಶಕ್ತಿಗಳು ಹೆಚ್ಚಾಗತ್ತೆ, ಮತ್ತು ಆ ಮನುಷ್ಯ ಏನನ್ನಾದರೂ ಸಾಧಿಸುವಂತಹ ಕೆಪಾಸಿಟಿ ಬರ್ತದೆ ಅನ್ನೋದು ಈಗ ಸಾಬೀತಾಗ್ತಾ ಇದೆ ನಿಜವಾಗ್ಲೂ. ಹಾಗಾಗಿ ದಯಮಾಡಿ ಗಾಯತ್ರಿ ಮಂತ್ರವನ್ನು ಮತ್ತು ಹನುಮಾನ್ ಚಾಲೀಸವನ್ನು ಪ್ರತಿದಿನ ತಪ್ಪದೆ ನೀವು ಪಠಿಸೋದನ್ನು ಪ್ರಯತ್ನ ಮಾಡಿ, ದಯಮಾಡಿ, ಅಥವಾ ಕೇಳೋ ಪ್ರಯತ್ನ ಮಾಡಿ. ನಿಮಗೆ ಒಂದು ವೇಳೆ ಸಮಯ ಇದೆ ಅನ್ನೋದಾದರೆ ರಾತ್ರಿ ಎದ್ದಾಗಿಂದ ಮಲಗೋವರೆಗೂ ನೀವು ಶುದ್ಧವಾದ ಮನಸ್ಸಿನಿಂದ ಹನುಮಾನ್ ಚಾಲೀಸ ಅಥವಾ ಗಾಯತ್ರಿ ಮಂತ್ರವನ್ನು ಅಥವಾ ಎರಡೂ ಮಂತ್ರಗಳನ್ನು ನೀವು ಕೇಳೋದಾಗಲಿ ಪಠಿಸೋದಾಗಲಿ ಮಾಡೋದ್ರಿಂದ ಏನೆಲ್ಲ ಲಾಭ ಆಗುತ್ತೆ ಗೊತ್ತಾ? ಒಂದು, ತಾಯಿಯಾದವಳಿಗೆ ಅವಳು ಕೇವಲ ತಾಯಿ ಅಷ್ಟೇ ಅಲ್ಲ, ಗಂಡನನ್ನು ಕೂಡ ಅವಳು ತನ್ನ ಎನರ್ಜಿಯನ್ನು ಎಲ್ಲರಿಗೂ ಪ್ರೊಡ್ಯೂಸ್ ಮಾಡ್ತಾ ಇರ್ತಾಳೆ. ತನ್ನ ಮನೆಯಲ್ಲಿ ತನ್ನ ಗಂಡ, ಮಕ್ಕಳು, ಭಾವ, ಮೈದುನಗಳು, ನೆಗೆಣ್ಗಳು, ಹೆಣ್ಣು ಮಕ್ಕಳು, ಅತ್ತೆ, ಮಾವ, ಅಕ್ಕಪಕ್ಕದವರು ಎಲ್ಲರಿಗೂ ಆ ಎನರ್ಜಿ ಅವಳ ಸುತ್ತಲೂ ಹಂಡ್ರೆಡ್ ಫೂಟಲ್ಲೆಲ್ಲ ಅದು ಪ್ರೊಡ್ಯೂಸ್ ಆಗ್ತಾ ಇರ್ತದೆ. ಸೊ that purpose ಏನಾಗುತ್ತೆ ಗೊತ್ತಾ, ಆ ಯಾರು ಈ ಹನುಮಾನ್ ಚಾಲೀಸ ಅಥವಾ ಗಾಯತ್ರಿ ಮಂತ್ರವನ್ನು, not only pregnancy womens, okay, each and everybody, ಹೌದು ಎವ್ರಿ ಒನ್, ಓಕೆ, ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ ಹನುಮಾನ್ ಚಾಲೀಸ ಗಾಯತ್ರಿ ಮಂತ್ರವನ್ನು ಪಠಿಸೋದ್ರಿಂದ ನಿಮ್ಮ ಔರ ಕವಚ ಕ್ಲೀನ್ ಆಗುತ್ತೆ, ಕ್ಲೆನ್ಸಿಂಗ್ ಆಗುತ್ತೆ. ಅದು ಅಲ್ಲದೆ ಏನಾಗುತ್ತೆ ಗೊತ್ತಾ, ನಿಮ್ಮ ಪ್ರಾರಬ್ಧ ಕರ್ಮ, ಸಂಚಿತ ಕರ್ಮ ಅಂತ ಏನಿದೆಯಲ್ಲ, ಹೋದ ಜನ್ಮದಷ್ಟೇ ಅಲ್ಲ, ಹಿಂದೆ ನೀವು ಇಲ್ಲಿವರೆಗೂ ಅದೆಷ್ಟು ಜನ್ಮಗಳನ್ನು ನೀವು ಹುಟ್ಟಿ ಬಂದಿದ್ದೀರಲ್ವ, ಸೊ ಅದೆಲ್ಲದರದ್ದು ಬ್ಯಾಡ್ ಕರ್ಮ, ಶಾಪಗಳಿರ್ಬೋದು, ದೋಷಗಳಿರ್ಬೋದು, ಅಥವಾ ಗ್ರಹಗತಿಗಳ ದೋಷಗಳಿರ್ಬೋದು, ಅಥವಾ ಯಾರ್ದೋ ಮನಸ್ಸು ನೋಯಿಸಿದ್ದು, ಮೋಸ ಮಾಡಿದ್ದು, ಎಲ್ಲ ಥರ ಬ್ಯಾಡ್ ಕರ್ಮ ಅಂದರೆ ಅದರಲ್ಲೇ ಎಲ್ಲನೂ ಬರ್ತದೆ. ಸೊ that ಆ ಎಲ್ಲ ಪಾಪ ಕರ್ಮಗಳಿಂದ ನೀವು ಕ್ಯಾರಿ ಮಾಡ್ಕೊಂಡು ಬಂದಿರತಕ್ಕಂತಹ ಯಾವುದರಲ್ಲಿ ಸುಪ್ತ ಪ್ರಜ್ಞೆಯಲ್ಲಿ ನಿಮಗೆ ಗೊತ್ತಾ, ಮಗು ಹುಟ್ಟಿದಾಗ ಎರಡು ಕೈಗಳನ್ನು ಮುಷ್ಟಿ ಮಾಡಿ ಹಿಡ್ಕೊಂಡು ಹುಟ್ಟಿರೋ ರಹಸ್ಯ ಏನು ಗೊತ್ತಾ? ಒಂದು ಕೈಯಲ್ಲಿ ಪಾಪವನ್ನು, ಮತ್ತೊಂದು ಕೈಯಲ್ಲಿ ಪುಣ್ಯವನ್ನು ಹಿಡ್ಕೊಂಡು ಆ ಮಗು ಹುಟ್ಟಿರುತ್ತೆ. ಸೊ that ಹಣ, ಆಸ್ತಿ, ಐಶ್ವರ್ಯಗಳಾಗಲಿ, ಮಹೋನ್ನತ ಸ್ಥಾನಮಾನ, ಗೌರವಗಳಾಗಲಿ, ಅದಾವುದು ಅಥವಾ ತಂದೆ ತಾಯಿ, ಬಂಧು ಬಳಗ, ಗಂಡ ಹೆಂಡತಿ, ಮಕ್ಕಳು ಇವರ್ಯಾರೂ ನಮ್ಮೊಟ್ಟಿಗೆ ಬರಲಾರರು. ಬರುವುದೊಂದೇ ಒಂದು ಪಾಪ ಪುಣ್ಯ. ಈ ಪ್ರಪಂಚಕ್ಕೆ ನಾವೇನನ್ನು ಕೊಡ್ತೀವೋ ಅದೇ ನಮಗೆ ವಾಪಸ್ ರಿಪ್ರೆಸೆಂಟ್ ಆಗುತ್ತೆ. ಯಾವುದನ್ನು ಕೊಡ್ತೀವೋ, ಎಷ್ಟನ್ನು ಕೊಡ್ತೀವೋ ಅದು ಸಾವಿರ ಪಟ್ಟ ನಮಗೆ ವಾಪಸ್ ಬರಲಿಕ್ಕುಂಟು. ಹಾಗಾಗಿ ನೀವು ಏನನ್ನು ಕೊಡ್ತೀರಾ ಅನ್ನೋದು ನಿಮಗೆ ಪ್ರಜ್ಞೆ ಇರಲಿ. ಜೊತೆ ನಾವು ಹಾಗಾಗಿ ನಾವು ಹಿಂದಿನ ಜನ್ಮದಿಂದ ಮಾಡಿರ್ತಕ್ಕಂತಹ ಎಲ್ಲ ಪಾಪಕರ್ಮಗಳು ಆ ತಾಯಿ ಆದವಳಿಗೆ ಅದೆಲ್ಲ ಭಸ್ಮ ಆಗ್ತಾ ಹೋಗುತ್ತೆ ನೀವು ಕಂಟಿನ್ಯೂ ಆಗಿ ಪಠಿಸೋದ್ರಿಂದ. ಜೊತೆಗೆ ನಿಮ್ಮ ಮನೆಯಲ್ಲಿ ಏನಾರ ಸಮಸ್ಯೆಗಳಿದ್ದರೆ ಅಥವಾ ಏನಾರ ನೆಗೆಟಿವ್ ಎನರ್ಜಿಗಳಿದ್ದರೆ ಅಥವಾ ನಿಮ್ಮ ಮನೆಯಲ್ಲಿ ಯಾರಿಗಾರು ಸದಸ್ಯರಿಗೆ ಏನಾದರೂ ತೊಂದರೆ ಇದ್ದರೆ, ಅದು ಆರೋಗ್ಯ ಸಮಸ್ಯೆ ಇರ್ಬೋದು, ಹಣದ ಸಮಸ್ಯೆ ಇರ್ಬೋದು, ಅಥವಾ ಗಂಡ ಹೆಂಡತಿ ನಡುವೆ ಇರ್ತಕ್ಕಂತಹ ಪ್ರೀತಿ ಬಾಂಧವ್ಯದಿರ್ಬೋದು, ಅಕ್ಕಪಕ್ಕದ ಮನೆಯವರಿಂದ ಇರ್ಬೋದು, ಅಥವಾ ಬೇರೆ ಯಾವುದಾದ್ರೂ ಸೋಷಿಯಲ್ ಆಗಿ ನಿಮಗೆ ಏನಾದ್ರು ತೊಂದರೆಗಳಿದ್ದರೆ ಆ ಎಲ್ಲ ತರಹದ ತೊಂದರೆಗಳು ನಿಮಗೆ ಪರಿಹಾರವಾಗುತ್ತೆ. ಮತ್ತು ಓವರಾಲ್ ಆಗಿ ನಿಮಗೆ ಎಲ್ಲ ದಿಕ್ಕುಗಳಿಂದಲೂ ನಿಮಗೂ ನಿಮ್ಮ ಕುಟುಂಬದವರಿಗೂ ಅದು ರಕ್ಷಾ ಕವಚವನ್ನು ಒದಗಿಸುತ್ತೆ. ನೀವು ಪಠಿಸುವಂತಹ ಆ ಮಂತ್ರದ ಎನರ್ಜಿ, ಆ ಮಂತ್ರದ ಶಕ್ತಿಗಳು. ಮಂತ್ರಗಳಂದರೆ ಏನು ಗೊತ್ತಾ? ಋಷಿ ಮುನಿಗಳು ಆ ವಿಶ್ವ ಚೈತನ್ಯದ ಶಕ್ತಿಯ ತತ್ವವನ್ನು ಆ ಮಂತ್ರಗಳಲ್ಲಿ ಹಿಡಿದಿಟ್ಟಿದ್ದಾರೆ. ತಮ್ಮ ಮಹೋನ್ನತವಾದಂತಹ ಜ್ಞಾನದಿಂದ ಮಂತ್ರಗಳನ್ನು ಬಹಳ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಸೊ ಅದರಲ್ಲಿ ಸಾಕಷ್ಟು ತತ್ವಗಳಿದೆ, ಸಾಕಷ್ಟು ಸತ್ವ ಇದೆ, ಅದು ಸಾಕಷ್ಟು ಶಕ್ತಿಯನ್ನು ಹೊಂದಿರತಕ್ಕಂಥದ್ದು ಪ್ರತಿಯೊಂದು ಮಂತ್ರಗಳು. ಹಾಗಾಗಿ ದಯಮಾಡಿ ಮಂತ್ರಗಳನ್ನು ಪಠಿಸೋದನ್ನು ಮಾ ರೂಢಿ ಮಾಡಿಕೊಳ್ಳಿ. ಅದು ಅಲ್ಲದೆ ಏನು ಗೊತ್ತಾ, ಅಕಸ್ಮಾತ್ ಅರ್ಥ ಮಾಡ್ಕೊಳ್ಳಿ, ಪ್ರೆಗ್ನೆಂಟ್ ಮಹಿಳೆಯರು, ನೀವು ಗರ್ಭಿಣಿ ಮಹಿಳೆಯರು, ನಿಮ್ಮ ಗರ್ಭದಲ್ಲಿರ್ತಕ್ಕಂತಹ ಮಗು ಅಕಸ್ಮಾತ್ ಅದೇನಾದರೂ ಹಿಂದಿನ ಜನ್ಮದಲ್ಲಿ ಏನಾದರೂ ಪಾಪಕರ್ಮಗಳನ್ನು ಮಾಡಿದ್ದರೆ ತಾಯಿ ಗರ್ಭದಲ್ಲಿದ್ದಾಗ, ಅಂದರೆ ಮುಖ್ಯವಾಗಿ ಅದರಲ್ಲೂ ಏಳನೆಯ ತಿಂಗಳಲ್ಲಿ ಏಳನೇ ತಿಂಗಳಲ್ಲಿ ಆ ತಾಯಿಯಾದವಳು ಬಿಡದೆ ಪ್ರತಿದಿನ ಹನುಮಾನ್ ಚಾಲೀಸ ಅಥವಾ ಗಾಯತ್ರಿ ಮಂತ್ರ ಅಥವಾ ಶಿವನ ಮಂತ್ರಗಳನ್ನು ಅಥವಾ ಈ ಥರ ಮ ಶಕ್ತಿಯುತ ಮಂತ್ರಗಳನ್ನು ಅಥವಾ ನವಾರ್ಣವ ಮಂತ್ರವನ್ನು ಪಠಿಸೋದ್ರಿಂದ ಅಥವಾ ಶ್ರೀ ರಾಧೆ ಕೃಷ್ಣರ ನಾಮಸ್ಮರಣೆ ಮಾಡೋದ್ರಿಂದ ಅಥವಾ ಮಹೋನ್ನತವಾದಂತಹ ಗುರುಗಳು, ಅವಧೂತರು, ಅಮರ ಗುರುಗಳಿರ್ಬೋದು, ರಾಘವೇಂದ್ರ ಸ್ವಾಮಿಗಳಿರ್ಬೋದು ಅಥವಾ ಸಾಯಿ ಮ ಶಿರಡಿ ಸಾಯಿ ಮಹಾರಾಜರು, ಸ್ವಾಮಿ ಸಮರ್ಥ ಸದ್ಗುರು ಮಹಾರಾಜರು, ಆಮೇಲೆ ನೀಲಕಂಠ ವರ್ಣಿ ಗುರುಗಳಿರ್ಬೋದು, ಸಾಕಷ್ಟಿದ್ದಾರೆ ಅವಧೂತರು, ಸಿದ್ಧಪುರುಷರು, ಮಹಾನ್ ಮಹಾನ್ ಗುರುಗಳು, ಸಂತರು. ಅವರನ್ನು ಅವರ ಮಂತ್ರಗಳನ್ನ ಸ್ಮರಿಸೋದಾಗಲಿ ಅಥವಾ ಅವರ ನಾಮಸ್ಮರಣೆ ಮಾಡೋದಾಗಲಿ ಮಾಡೋದ್ರಿಂದ ಎಲ್ಲ ಪಾಪ ಕರ್ಮಗಳು ಗರ್ಭದಲ್ಲಿದ್ದಾಗೆ ಸುಟ್ಟು ಹೋಗ್ಬಿಡುತ್ತೆ. ನಿಜವಾಗ್ಲೂ ಇದು ಸತ್ಯ ಸತ್ಯ ಸತ್ಯ. ನೀವು ಬೇಕಂದರೆ ಮಾಡಿ ನೋಡಿ. ಆ ಮಗು ಏನಾರ ಪಾಪ ಕರ್ಮಗಳನ್ನು ಹಿಂದಿನ ಜನ್ಮದಲ್ಲಿ ಕ್ಯಾರಿ ಮಾಡ್ಕೊಂಡು ಬರ್ತಾ ಇದ್ದರೆ ಅದೆಷ್ಟೇ ಜನ್ಮಾಂತರದ್ದಿರಲಿ, ಆ ಎಲ್ಲ ಪಾಪಗಳನ್ನು ಗರ್ಭದಲ್ಲಿದ್ದಾಗ ಸುಟ್ಟು ಹೋಗ್ಬಿಡುತ್ತೆ. ತಾಯಿಯಾದವಳಿಗೆ ಆ ಶಕ್ತಿ ಇದೆ. Because that ಅವಳು ತಾಯಿ ತನ್ನ ಗರ್ಭದಲ್ಲಿ ಇಟ್ಕೊಂಡು ಮಗುವನ್ನು ರಕ್ಷಿಸ್ತಿರ್ತಾಳೆ. ಹಾಗಾಗಿ ತಾಯಿ ಗರ್ಭದಷ್ಟು ಸಂರಕ್ಷಿತ ಸ್ಥಳ ಮತ್ತೊಂದಿಲ್ಲ ಮಗುವಿಗೆ. ಹಾಗಾಗಿ ತಾಯಿನ ನಾವು ದೇವರು ಅಂತ ಹೇಳ್ತೇವೆ. ಯಾಕಂದರೆ ತಾಯಿ ಋಣ ತೀರ್ಸೋಕ್ಕಾಗಲ್ಲ ಅಲ್ವಾ? ಹಾಗಾಗಿ ತಾಯಿಗೆ ಆ ಶಕ್ತಿ ಇದೆ. ಹಾಗಾಗಿ ಗರ್ಭಿಣಿ ಮಹಿಳೆಯರೇ, ದಯಮಾಡಿ ಜೊತೆಗೆ ನಿಮ್ಮ ಮನೆಯಲ್ಲಿ ನಿಮ್ಮಲ್ಲಿರ್ತಕ್ಕಂತಹ ಎಲ್ಲ ಹೇಳಿದಾರಲ್ವ ದಾಸರು, ಸಕಲ ಗ್ರಹಬಲ ನೀನೇ ಸರಸಿಜಾಕ್ಷ ಅಂತ. ಯಾವುದನ್ನು ಬೇಕಾದರೂ ಹಣೆ ಬರಹವನ್ನೇ ಬದಲಾಯಿಸುವ ಶಕ್ತಿ ಭಗವಂತ ನಮಗೆ ಕೊಟ್ಟಿದ್ದಾನೆ. ಯಾವುದರಿಂದ? ನಮ್ಮ ಸತತ ಪ್ರಯತ್ನ. ಓಕೆ, ಸತತ ಪ್ರಯತ್ನ ಮಾಡೋದ್ರಿಂದ ಖಂಡಿತ ನಾವು ಏನನ್ನಾದರೂ ಗೆಲ್ಲಬಹುದು, ಸಾಧಿಸಬಹುದು. ಅದು ನಮಗೆ ಭಗವಂತ ಶಕ್ತಿಯನ್ನು ಕೊಟ್ಟಿದ್ದಾನೆ. ಆದರೆ ನೆನಪಿರಲಿ, ಇದು ಕೇವಲ ಮಾಡೋದ್ರಿಂದ ಈ ಥರ ಎಲ್ಲ ಆಗುತ್ತಾ, ಕೇಳೋದ್ರಿಂದ ಅಥವಾ ಪಠನೆ ಮಾಡೋದ್ರಿಂದ ಇಲ್ಲ. ನೀವು ನಂಬಿಕೆಯಿಂದ, ಶ್ರದ್ಧೆಯಿಂದ ಪ್ರತಿದಿನ ತಪ್ಪದೆ ಮಾಡೋದ್ರಿಂದ ಖಂಡಿತ ಆಗುತ್ತೆ. ಜೊತೆಗೆ ಏನು ಗೊತ್ತಾ, ಇದಕ್ಕೆ ಕಂಡೀಷನ್ಸ್ ಇದೆ. ಏನು ಗೊತ್ತಾ, ಈ ಮಂತ್ರಗಳು ಸ್ತೋತ್ರಗಳು ನಿಮಗೆ ವರ್ಕ್ ಆಗಬೇಕು, ಜೀವನ ಪೂರ್ತಿ ನಿಮ್ಮನ್ನು ಕೈ ಹಿಡಿದು ಕಾಪಾಡಬೇಕು ಅಂದರೆ ನೀವು ಕೆಲವು ಷರತ್ತುಗಳನ್ನು ಪಾಲಿಸಬೇಕಾಗತ್ತೆ. ಅದೇನು ಗೊತ್ತಾ, ಅಫ್ಕೋರ್ಸ್ ಕೃಷ್ಣ ಮಹಾರಾಜರು ಹೇಳ್ತಾರೆ, ಭಗವಾನ್ ಶ್ರೀಕೃಷ್ಣರು ಎಂತಹ ದಾನ ಧರ್ಮ ಪುಣ್ಯ ಕಾರ್ಯಗಳನ್ನು ಮಾಡಿದರೂ ಕೂಡ ಒಂದು ಸಣ್ಣ ತಪ್ಪಿನಿಂದ ಆ ಎಲ್ಲ ಪುಣ್ಯವು ಅಳಿಸಿ ಹೋಗೋ ಸಾಧ್ಯತೆ ಇರುತ್ತೆ ಅಂತ. ಹಾಗಾಗಿ ದಯಮಾಡಿ ನಿಮಗೆ ಏನು ಮಾಡಿದ್ರೆ ಇಷ್ಟ ಆಗಲ್ವೋ ಅದನ್ನು ನೀವು ಬೇರೆಯವರಿಗೆ ಮಾಡಬೇಡಿ. ನೀವೆಷ್ಟೇ ಜಪ ತಪ ಪೂಜೆ ಪುನಸ್ಕಾರಗಳನ್ನು ಮಾಡಿದರೂ ನಿಮಗೆ ಒಳ್ಳೆಯದಾಗ್ತಾ ಇಲ್ಲ ಅಂತಂದರೆ ಅದರ ಕಾರಣ ಅದೇ ಏನು ಗೊತ್ತಾ, ನೀವು ಬೇರೆಯವ್ರಿಗೆ ಕೆಟ್ಟದನ್ನು ಕೇಳೋದು, ಕೆಟ್ಟದನ್ನು ಮಾತಾಡೋದು, ಇನ್ನೊಬ್ರಿಗೆ ಮೋಸ ಮಾಡೋದು, ಇನ್ನೊಬ್ಬರ ಬಗ್ಗೆನೇ ಮಾತಾಡೋದು, ಅಥವಾ ನೆಗೆಟಿವ್ ಆಗಿ ಅದಾಗಲ್ಲ ಆಗಲ್ಲ, ಅದು ಕಷ್ಟ ಇದು ಕಷ್ಟ ಅಂತ ಅಂದ್ಕೊಳ್ಳೋದು, ಈ ಥರ. ಅದು ಅಲ್ಲದೆ ಅನ್ಯಾಯವಾಗಿ ಒಬ್ಬರ ಆತ್ಮವನ್ನು ಮರಗಿಸಬಾರ್ದು, ನ್ಯಾಯವಾಗಿ ಆಗಲಿ ಅನ್ಯಾಯವಾಗಿ ಆಗಲಿ ಮರಗಿಸಬಾರ್ದು. ನಮಗೆ ಭಗವಂತ ಅಧಿಕಾರವನ್ನು ಕೊಟ್ಟಿಲ್ಲ ಒಬ್ಬರ ಬಗ್ಗೆ ಮಾತಾಡಲಿಕ್ಕೆ. ಹಾಗಾಗಿ ನಿಮಗೆ ಗೊತ್ತಾಗಲಿ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಸಬ್ಕಾನ್ಷಿಯಸ್ ಮೈಂಡು ಪಿಕ್ಚರ್ ಲ್ಯಾಂಗ್ವೇಜ್ ಆಗಿರೋದ್ರಿಂದ ಅದು ಏನನ್ನು ನೋಡುತ್ತೋ ಅದನ್ನೇ ಅದು ನಿಜ ಅಂತ ನಂಬಿ ಅದೇ ಥರ ಫ್ರೀಕ್ವೆನ್ಸಿನ ನಿಮ್ಮ ಬಾಡಿನಲ್ಲಿ ಪ್ರೊಡ್ಯೂಸ್ ಮಾಡುತ್ತೆ. ಜೊತೆಗೆ ನಿಮ್ಮ ಎನ್ವಿರಾನ್ಮೆಂಟನ್ನು ಕೂಡ ಅದು ಅದೇ ಥರನಾಗಿ ಪ್ರೊಡ್ಯೂಸ್ ಮಾಡುತ್ತೆ, ಕ್ರಿಯೇಟ್ ಮಾಡುತ್ತೆ. ಸೊ that purpose ಯಾವಾಗಲೂ ಕೇವಲ ಹೊಟ್ಟೆಗೆ ನಾವು ಎಷ್ಟೇ ದಷ್ಟಪುಷ್ಟವಾದ ಆಹಾರ ತಿಂದರೂ ಅದು ಉಪಯೋಗ ಇಲ್ಲ. Because that ನಾವು ಪಂಚೇಂದ್ರಿಯಗಳಿಂದ ಏನೆಲ್ಲ ಸೇವಿಸ್ತೀವೋ ಅದೆಲ್ಲವೂ ಆಹಾರ ಆಗುತ್ತೆ. ಅದಕ್ಕೆ ನಮ್ಮ ಹಿಂದಿನ ಮಹಾನ್ ಮಹಾನ್ ವ್ಯಕ್ತಿಗಳು ಹೇಳಿದ್ದು, ಕೋತಿಗಳನ್ನು ನಾವು I am also a teacher as well as a volunteer. ಹಾಗಾಗಿ ನಾನು ಒಬ್ಬ ಟೀಚರ್ ಆಗಿ ನಾವು ಮಕ್ಕಳಿಗೆ ಪಾಠ ಹೇಳ್ತಿರ್ತೀವಿ, ಕೆಟ್ಟದನ್ನು ಕೇಳಬಾರ್ದು, ಕೆಟ್ಟದನ್ನು ನೋಡಬಾರ್ದು, ಕೆಟ್ಟದನ್ನು ಮಾತಾಡಬಾರ್ದು ಅಂತ ಕೋತಿ ಮೂರು ಕೋತಿಗಳ ರೂಪದಲ್ಲಿ ನಮಗೆ ಆ ಒಂದು ಪಾಠಗಳನ್ನು ನಾವು ಮಕ್ಕಳಿಗೆ ಕಲಿಸ್ತೀವಿ. ಅದರ ಅರ್ಥ ಏನು ಗೊತ್ತಾ, ನಾವು ಸುತ್ತಮುತ್ತಲ ಈ ಕನ್ ಸಬ್ಕಾನ್ಷಿಯಸ್ ಮೈಂಡು ಲ್ಯಾಂಗ್ವೇಜ್ ಅದು ಪಿಕ್ಚರ್ ಲ್ಯಾಂಗ್ವೇಜ್ ಆಗಿರೋದ್ರಿಂದ ನೋಡಿದ್ದನ್ನೇ ನಿಜ ಅಂತ ನಂಬುತ್ತೆ. ಹಾಗಾಗಿ ನೋಡಿ, ಎಷ್ಟೋ ಸತಿ ನಾವು ಕಣ್ಣಿಗೆ ಕಂಡದ್ದು ಕಿವಿಯಾರೆ ಕೇಳಿದ್ದು ಸತ್ಯ ಇರಲ್ಲ, ಸಾಕಷ್ಟು ಸುಳ್ಳುಗಳು ಇರುತ್ತೆ, ಜೊತೆಗೆ ಅರ್ಧ ನಿಜ ಅರ್ಧ ಸುಳ್ಳಿರುತ್ತೆ. ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳೋದು ತುಂಬ ಸೂಕ್ಷ್ಮ, ಹಾಗೆ ಅದು ಸಾಮಾನ್ಯರಿಗೆ ಅರ್ಥ ಆಗೋದಿಲ್ಲ. ಹಾಗಾಗಿ ಯಾರ ಬಗ್ಗೆನೂ, ಯಾರೇ ಎಷ್ಟೇ ಕೆಟ್ಟವರಿರಲಿ, ಯಾರೇ ಎಷ್ಟೇ ಪಾಪವನ್ನೇ ಮಾಡಿರಲಿ, ನೀವು ಅದರ ಬಗ್ಗೆ ಮಾತಾಡಬೇಡಿ. ಒಂದನೇದು. ಎರಡನೇ ಕಂಡೀಷನ್ ಏನು ಗೊತ್ತಾ, ನೀವು ಕೆಟ್ಟದನ್ನು ಕೇಳಲೂಬಾರ್ದು, ಬರೀ ಮಾತಾಡೋದಲ್ಲ, ಕೇಳಬಾರ್ದು. ಮೊಬೈಲಲ್ಲಾಗಲಿ, ಟಿ ವಿಗಳಲ್ಲಾಗಲಿ, ಸೀರಿಯಲ್ಗಳನ್ನು, ಧಾರಾವಾಹಿಗಳನ್ನು, ಪಿಕ್ಚರ್ಗಳನ್ನು, ಈಗ ಬರ್ತಕ್ಕಂತಹ ಲೇಟೆಸ್ಟ್ ಸಾಂಗ್ಸ್ ಇದೆ ಗೊತ್ತಾ, ಅರ್ಧಂಬರ್ಧ ಬಟ್ಟೆ ಬಿಚ್ಕೊಂಡು ಕುಣಿಯುವಂಥದ್ದು, ಆ ಹಾಡುಗಳು ಡಬಲ್ ಮೀನಿಂಗು, ತುಂಬ ಕೆಟ್ಟ ಪದಗಳ ಪ್ರಯೋಗ. ಹಾಗಾಗಿ ಅದು ನಿಮ್ಮ ಮನಸ್ಸನ್ನು ಖಂಡಿತ ಕೆಡಿಸುತ್ತೆ. ಸುಪ್ತ ಮನಸ್ಸಲ್ಲಿ ಅದೆಲ್ಲವೂ ಫೀಡ್ ಆಗ್ತಾ ಇರುತ್ತೆ ರೆಕಾರ್ಡಿಂಗ್ ಆದ ಹಾಗೆ. ಹಾಗಾಗಿ ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಕೆಟ್ಟದ್ದನ್ನು ನೋಡಬೇಡಿ, ಕೆಟ್ಟದ್ದನ್ನು ಕೇಳಬೇಡಿ, ಕೆಟ್ಟದ್ದನ್ನು ಮಾತಾಡೋಕ್ಕೆ ಹೋಗಬೇಡಿ. ಅದೇನು ನಿಮ್ಮ ಹೊಟ್ಟೆಗೆ ಊಟವನ್ನು ಹಾಕಲ್ಲ. ಅರ್ಥ ಮಾಡ್ಕೊಳ್ಳಿ. ಪುಣ್ಯ ಕಥೆಗಳನ್ನು ಓದಿ, ಕೀರ್ತನೆಗಳನ್ನು ಕೇಳಿ, ಮತ್ತು ಮುಖ್ಯವಾಗಿ ದಾಸರ ಪದಗಳಿದೆ ಹಾಡಲಿಕ್ಕೆ, ಮೊಬೈಲಲ್ಲೂ ಕೇಳೋಕ್ಕೆ ಸಾಕಷ್ಟು ಸಿಗುತ್ತೆ. ಟಿ ವಿಗಳಲ್ಲೂ ಕೂಡ ಮುಂಜಾನೆ ಸಂಜೆ ಮುಂಜಾನೆ ಸಂಜೆ ಟಿ ಟಿ ಡಿ ಬರುತ್ತೆ, ತಿರುಪತಿ ಚಾನಲ್ಲು, ಅದರಲ್ಲಿ ತುಂಬ ಚೆನ್ನಾಗಿ ಸದಾ ಕಾಲಕ್ಕೂ ಅದರಲ್ಲಿ ದೇವರ ಮಂತ್ರ ಸ್ತೋತ್ರಗಳನ್ನೇ ಹಾಕ್ತಾ ಇರ್ತಾರೆ. ಅದನ್ನು ನೋಡ್ಕೊಳ್ಳಿ, ಅದನ್ನು ಕೇಳಿ. ಅಥವಾ ಸಾಕಷ್ಟು ದೇವರ ಭಕ್ತಿ ಗೀತೆಗಳನ್ನು, ಪಿಕ್ಚರ್ಗಳನ್ನ ಹಚ್ಚಿದರೆ ಅದನ್ನು ನೋಡಿ. ಮೊಬೈಲಲ್ಲೂ ಒಳ್ಳೊಳ್ಳೆಯದನ್ನೇ ನೋಡೋ ಪ್ರಯತ್ನ ಮಾಡಿ. ಯಾವಾಗ ನೀವು ಕೆಟ್ಟದ್ದನ್ನು ನೋಡೋದಾಗಲಿ, ಈಗಿನ ಧಾರಾವಾಹಿ ಫಿಲ್ಮ್ಗಳಲ್ಲಿ ಬರೇ ಬರೀ ಹೊಡೆದಾಟ ಬಡಿದಾಟ, ಆ ಥರ ಜೊತೆಗೆ ಮೋಸ ಮಾಡೋದು, ಇನ್ನೊಬ್ರಿಗೆ ಅವಮಾನ ಮಾಡೋದು, ಇನ್ನೊಬ್ಬರ ಆತ್ಮವನ್ನು ಮರಗಿಸೋದನ್ನೇ ತೋರಿಸ್ತಿದ್ದಾರೆ. ಅದು ಅವರ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಪ್ರಪಂಚದಲ್ಲಿ ನಡೆಯೋದನ್ನು ಅವರು ಮಾಡ್ತಾ ಇದ್ದಾರೆ, ನೀವು ಅದನ್ನು ನೋಡ್ತಾ ಇದ್ದೀರಾ. ಬಟ್ ಅದರಿಂದ ನಿಮಗೆ ಎಷ್ಟು ಲಾಭ ಇದೆ ಅನ್ನೋದನ್ನು ಯೋಚನೆ ಮಾಡಿದ್ದೀರಾ? ಸಂತೋಷಕ್ಕೋಸ್ಕರ ನೀವು ನೋಡ್ತಿದ್ದೀನಿ ಅನ್ನೋದಾದರೆ ಅದು ನಿಮ್ಮ ಸಂತೋಷ ಅದರಲ್ಲಿದೆ ಅಂತ ನೀವು ಅಂದ್ಕೊಂಡಿದ್ದೀರಾ. ಬಟ್ ಇನ್ನರ್ಲಿ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಎಲ್ಲವನ್ನೂ ಅಬ್ಸರ್ವ್ ಮಾಡ್ತಾ ಇದೆ, ಎಲ್ಲವನ್ನೂ ಅದು ಕ್ಯಾಪ್ಚರ್ ಮಾಡ್ತಾ ಇದೆ. ಸೊ ಅದು ಮುಂದೆ ಯಾವುದೇ ರೀತಿಲಿ ಆದರೆ, ಯಾವುದೇ ಪರಿಸ್ಥಿತಿಲೇ ಆಗಲಿ ಕೆಟ್ಟ ಪರಿಣಾಮ ಬೀರುವಂತಹ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಗರ್ಭದಲ್ಲಿ ಇರ್ತಕ್ಕಂತಹ ಮಗುವಿಗೂ ಕೂಡ ನೀವು ಒಳ್ಳೆ ಮೆಸೇಜನ್ನೇ ಕೊಡಬೇಕಾಗತ್ತೆ ಅಲ್ವಾ? ಅಭಿಮನ್ಯು ಚಕ್ರವ್ಯೂಹವನ್ನು ಭೇದಿಸೋದು ಕಲ್ತಿದ್ದು ಗರ್ಭದಲ್ಲೇನೆ. ಹಾಗಾಗಿ ಅರ್ಥ ಮಾಡ್ಕೊಳ್ಳಿ, ಗರ್ಭದಲ್ಲಿರ್ತಕ್ಕಂತಹ ಮಗುವಿಗೆ ಅದಕ್ಕೆ ಎಲ್ಲವನ್ನ ಕೇಳುವ ತಿಳ್ಕೊಳ್ಳುವಂತಹ ಶಕ್ತಿ ಇರುತ್ತೆ. ನಿಜ, ಯಾವುದೇ ಮಗು ಖಂಡಿತ ಅದು ತಾಯಿ ಗರ್ಭದಲ್ಲಿದ್ದಾಗ ಏಳನೆಯ ತಿಂಗಳಲ್ಲಿ, ಸೆವೆನ್ ಮಂತ್ ಓಕೆ, ಏಳನೆಯ ತಿಂಗಳಲ್ಲಿ ಆ ಮಗುವಿಗೆ ತಾನು ಮಾಡಿರುವಂತಹ ಎಲ್ಲ ಪಾಪ ಗರ್ ಪಾಪ ಕರ್ಮಗಳ ಸ್ಮರಣೆ ಆಗ್ತಾ ಇರುತ್ತೆ ಆ ಮಗುವಿಗೆ. ಹಾಗಾಗಿ ತಾಯಿಯಾದವಳು ಏಳನೆಯ ತಿಂಗಳಿನಲ್ಲಿ ಯಾವುದಾದ್ರೂ ಈ ಸ್ಟ್ರಾಂಗ್ ಇರ್ತಕ್ಕಂತಹ ಮಂತ್ರಗಳನ್ನು ಓದೋದಾಗಲಿ ಪಠನೆ ಮಾಡೋದಾಗಲಿ, ಸ್ಟ್ರಾಂಗ್ ಅಂದರೆ ಅಷ್ಟು ಭಯಂಕರವಾದ ಮಂತ್ರಗಳಲ್ಲ, ಸಾತ್ವಿಕ ಮಂತ್ರಗಳು ಇದೆ. ಯಾವುದು? ಹನುಮಾನ್ ಚಾಲೀಸ, ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ, ಗಾಯತ್ರಿ ಮಂತ್ರ, ರಾಮರಕ್ಷಾ ಸ್ತೋತ್ರ, ಆಮೇಲೆ ಚಂಡಿ ಕವಚ ಇರಬಹುದು, ಆಮೇಲೆ ನರಸಿಂಹ ದೇವರ ಮಂತ್ರಗಳು ಬರುತ್ತೆ. ಈ ಥರ ದೇವರ ಮಂತ್ರಗಳು, ಶಕ್ತಿಯುತ ಮಂತ್ರಗಳನ್ನು ನೀವು ಪಠಿಸೋದಾದರೆ, ಕೇಳೋದಾದರೆ ಖಂಡಿತ ಆ ಮಗುವಿಗೆ ಎಲ್ಲವೂ ಒಳ್ಳೆಯದಾಗತ್ತೆ. ಜೊತೆಗೆ ತಂದೆ ತಾಯಿಗಳಿಗೂ, ಬಂಧು ಬಾಂಧವರಿಗೂ, ಆ ಅದಷ್ಟೇ ಅಲ್ಲ, ಆ ಮಗು ಹುಟ್ಟಿದಾಗಿಂದ ನೋಡಿದಿರಲ್ವ ನೀವು, ದೊಡ್ಡ ದೊಡ್ಡ ವ್ಯಕ್ತಿಗಳು, ದೊಡ್ಡ ದೊಡ್ಡ ಶ್ರೀಮಂತರಿರ್ಬೋದು, ಅಥವಾ ಆಟಗಳಲ್ಲಿ ಹೆಸರು ಮಾಡಿರ್ತಕ್ಕಂತಹ ಸ್ಪೋರ್ಟ್ಸ್ ಮ್ಯಾನ್ಗಳಿರ್ಬೋದು, ಸಮಾಜ ಸೇವೆಯಲ್ಲಿ ಹೆಸರು ಮಾಡಿರ್ಬೋದು, ದೊಡ್ಡ ದೊಡ್ಡ ಸಾಧು ಸಂತರಾಗಿ ಹೋಗಿರ್ಬೋದು, ಅವಧೂತರಾಗಿ ಹೋಗಿರ್ಬೋದು. ಈ ಥರ ಇಡೀ ದೇಶಕ್ಕೆ ವಿವೇಕಾನಂದ ಅವರು ಇರಲಿಲ್ಲ, ವಿವೇಕಾನಂದ ಅವರು ಇರ್ಬೋದು, A P J Abdul Kalam ಅವರು ಇರ್ಬೋದು, ಕನಕದಾಸರು, ಕಬೀರ್ದಾಸರು ಇರ್ಬೋದು, ಸಾಕಷ್ಟು ಪುಣ್ಯವಂತರಿದ್ದಾರೆ. ಈಗ ಇರ್ತಕ್ಕಂತಹ ನಮ್ಮ ನರೇಂದ್ರ ಮೋದಿಜಿ ಅವರಿರ್ಬೋದು, ಮಹಾನ್ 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 ಪುಣ್ಯವಂತ ವ್ಯಕ್ತಿಯ ಪುಣ್ಯವನ್ನು ಅಂಥ ಒಳ್ಳೆಯ ಸ್ಥಾನದಲ್ಲಿ ಆ ಮಗು ಬದುಕುತ್ತೆ. ಆ ಮಗುಗೂ ಮಗುವಿನಿಂದ ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ಹಾಗಾಗಿ ದಯಮಾಡಿ ಎಲ್ಲ ಗರ್ಭಿಣಿ ಸ್ತ್ರೀಯರು ಗರ್ಭಾವಸ್ಥೆಯಿಂದ ಅಟ್ಲೀಸ್ಟ್ ನಿಮಗೆ ಡೈಲಿ ಮಾಡೋಕ್ಕಾಗಲ್ಲ ಅಂದರೆ ದಯಮಾಡಿ ಗರ್ಭಾವಸ್ಥೆಯಲ್ಲಾದರೂ ಪ್ರೆಗ್ನೆಂಟ್ ಆದಾಗಿಂದ ಡೆಲಿವರಿ ಸಮಯದವರೆಗೂ ನೀವು ಹನುಮಾನ್ ಚಾಲೀಸ ಗಾಯತ್ರಿ ಮಂತ್ರವನ್ನು ಪಠನೆ ಮಾಡೋದು ಬಹಳ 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 ನಿಮಗೆ ಉತ್ತಮವಾದಂಥದ್ದು. ಓಕೆ, ಇನ್ನು ಈ ಮಂತ್ರಗಳನ್ನು ಯಾವಾಗ ಪಠಿಸಬೇಕು, ಹೇಗೆ ಪಠಿಸಬೇಕು ಅನ್ನೋದಾದರೆ, ಇದು ಜಾಸ್ತಿ ವರ್ಕ್ ಆಗಬೇಕು ಅಂದರೆ ನಿಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪಠಿಸುವುದು ಬಹಳ ಉತ್ತಮ. ಯಾಕೆ ಹೇಗೆ ಅನ್ನೋದನ್ನು ಇನ್ ಡೀಟೇಲ್ ಆಗಿ ನಿಮಗೆ ಬಹಳ ಸೂಕ್ಷ್ಮವಾಗಿ ತಿಳಿಸಿ ಹೇಳೋ ಪ್ರಯತ್ನನ ಮುಂದಿನ ವಿಡಿಯೋದಲ್ಲಿ ಮಾಡ್ತೀನಿ. ಸಾಧ್ಯವಾದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ವ್ಯಕ್ತಿತ್ವ ವಿಕಸನವನ್ನು ಬೆಳೆಸುವಂತಹ ಪುಸ್ತಕಗಳಿವೆ, ಮತ್ತು ಮಂತ್ರಗಳನ್ನು ನೀವು ಪಠಿಸ್ಬೋದು. ಪುಸ್ತಕಗಳನ್ನು ಓದೋದು ಬಹಳ ಒಳ್ಳೆಯದು. ರಾಮಾಯಣ ಮಹಾಭಾರತವನ್ನು ಓದುವುದು ಬಹಳ ಒಳ್ಳೆಯದು. ವೇದ ಪುರಾಣಗಳನ್ನು, ಗರುಡ ಪುರಾಣ, ವಿಷ್ಣು ಪುರಾಣಗಳನ್ನು ಇದ್ದರೆ, ಭಾಗವತ ಪುರಾಣ ಇದ್ದರೆ ಓದೋದು ಬಹಳಷ್ಟು ಒಳ್ಳೆಯದು. ಬೆಳಿಗ್ಗೆ ಬೇಗ ಎದ್ದು ನಿಮ್ಮ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ಶುದ್ಧವಾಗಿ ಒಳ್ಳೆ ಮನಸ್ಸಿಂದ ಮೆಡಿಟೇಷನ್ ಮಾಡಿ, ಒಳ್ಳೆ ಮನಸ್ಸಿಂದ ಸಕಾರಾತ್ಮಕವಾಗಿ ಚಿಂತನೆಗಳಿರಲಿ ಸದಾ ಕಾಲಕ್ಕೂ. ಯಾವಾಗಲೂ ಮುಂಜಾನೆ ರಾತ್ರಿ ನೀವು ಹೇಳ್ತೀನಿ ಅನ್ನೋದಾದರೆ ಒಂದೇ ಟೈಮಲ್ಲಿ ಹೇಳೋ ಪ್ರಯತ್ನ ಮಾಡಿ. ಟೈಮು ಈಗ ಇನ್ನೊಂದು ಐದು ನಿಮಿಷ, ಒಂದು ಒಂದು ದಿವಸ ಆರು ಗಂಟೆಗೆ, ಒಂದು ದಿವಸ ಏಳು ಗಂಟೆಗೆ, ಒಂದು ದಿವಸ ಆರೂವರೆಗೆ, ಒಂದು ದಿವಸ ಬೆಳಗ್ಗೆ ಮೂರು ಗಂಟೆಗೆ ಅಥವಾ ಮತ್ತೊಂದು ದಿನ ಎಂಟು ಗಂಟೆಗೆ ಹತ್ತು ಗಂಟೆಗೆ ಹೇಳ್ತೀನಿ ಅಂದರೆ ಅದು ವರ್ಕ್ ಆಗಲ್ಲ. ಯಾಕಂದರೆ ಮತ್ತೆ ನೀವು ಇಡೀ ಪ್ರಪಂಚ ಎಲ್ಲ ಎದ್ದ ಮೇಲೆ ಮತ್ತೆ ಅವ್ರು ಹಂಗೆ ಇವ್ರು ಹಿಂಗೆ ಬೇರೆಯವ್ರು ಮಾತಾಡೋದು ನೆಗೆಟಿವ್ ಎನರ್ಜಿ ಇರ್ಬೋದು, ಬೇರೆಯವ್ರ ಎನರ್ಜಿಗಳು ನೀವು ಒಂದು ಹತ್ತು ನಿಮಿಷ ಅವ್ರು ಯಾರ ಯಾರೇ ಆಗಿರಲಿ, ಹೊರಗಡೆಯವರು ಮನೆಯವರು, ಅವ್ರ ಎನರ್ಜಿ ಲೆವೆಲಲ್ಲಿ ಎನರ್ಜಿ ಅಬ್ಸರ್ವ್ ಆಗ್ತಾ ಇರ್ತದೆ ಪ್ರತಿಯೊಬ್ಬರಲ್ಲೂ. ನಮ್ಮದು ಅವ್ರಿಗೆ, ಅವ್ರದ್ದು ನಮ್ಮಲ್ಲಿ ಎನರ್ಜಿ ಎಕ್ಸ್ಚೇಂಜ್ ಆಗ್ತಾ ಇರುತ್ತೆ. ಹಾಗಾಗಿ ಮಾಡೋಕ್ಕಾಗದೇ ಇರ್ಬೋದು ಅಥವಾ ಎಫೆಕ್ಟಿವ್ ಆಗಿ ಆಗದೇ ಇರ್ಬೋದು. ಹಾಗಾಗಿ ಎದ್ದೇಳೋಕ್ಕೂ ಮುಂಚೆ ಬೆಳಗ್ಗೆ ಎದ್ದ ತಕ್ಷಣ ಮನಸ್ಸು ಹೃದಯ ಹಗುರ ಆಗಿರುತ್ತೆ. ಪ್ರತಿದಿನ ಸಂಜೆ ಅಥವಾ ರಾತ್ರಿ ಅಥವಾ ಮುಂಜಾನೆ ಹೊತ್ತಲ್ಲಿ ಬೆಳಗ್ಗೆ ಜಾವ ನೀವೇನು ಮಾಡ್ತೀರಲ್ವ, ಆದಷ್ಟು ಆರು ಗಂಟೆ ಒಳಗೆ ಹೇಳೋ ಪ್ರಯತ್ನ ಮಾಡಿ. ಎದ್ದು ಒಂದೇ ಟೈಮಲ್ಲೇ ಇವತ್ತು ಆರು ಗಂಟೆಗೆ ಶುರು ಮಾಡಿದ್ರೆ ಪ್ರತಿದಿನ ಕರೆಕ್ಟ್ ಆರು ಗಂಟೆ ಅಂದರೆ ಹೇಳೋದನ್ನು ಪ್ರಯತ್ನ ಮಾಡಿ. ಯಾಕೆ ಗೊತ್ತಾ? ಸಮಯ ಕರೆಕ್ಟಾಗಿ ಆ ಸಮಯಕ್ಕೆ ನಿಮ್ಮ ಮೈಂಡು ರೆಡಿ ಆಗಿರುತ್ತೆ. ಆವಾಗ ಸಬ್ಕಾನ್ಷಿಯಸ್ ಮೈಂಡು ಆ್ಯಕ್ಟಿವ್ ಆಗುತ್ತೆ. ಅದ್ರ ಜೊತೆಗೆ ನೀವೇನು ಹೇಳ್ತಿದ್ದೀರಾ, ನಿಮಗೇನು ಬೇಕು ಅನ್ನೋದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಗೊತ್ತಾಗುತ್ತೆ. ಆವಾಗ ಅದು ನಿಮಗೇನು ಬೇಕೋ ಅದನ್ನು, ಆ ವಾತಾವರಣನ ನಿಮಗೆ ಸೃಷ್ಟಿಸೋಕ್ಕೆ ಅದು ರೆಡಿ ಆಗುತ್ತೆ. ನಿಮ್ಮ ಆತ್ಮಶಕ್ತಿ ಹೆಚ್ಚಾಗುತ್ತೆ. ಅದರ ಜೊತೆಗೆ ಬೆಳಗಿನ ಜಾವ ಯೂನಿವರ್ಸಿಂದ ಸಾಕಷ್ಟು ಎನರ್ಜಿ ಬರ್ತಾ ಇರುತ್ತೆ. ನೀವು ಅದು ಎಲ್ಲದಕ್ಕಿಂತ ಇಂಪಾರ್ಟೆಂಟಾಗಿ ಬೆಳಗಿನ ಜಾವ ಬೇರೆ ಯಾವುದೇ ಎನರ್ಜಿಗಳ ಪ್ರಭಾವ ಜಾಸ್ತಿ ಇರಲ್ಲ. ಯಾಕಂದರೆ ಎಲ್ಲರೂ ಬೇ ಮಲಗಿರ್ತಾರೆ ಜಾಸ್ತಿ ಹೊತ್ತು. ಹಾಗಾಗಿ ಇನ್ the early morning ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತಕ್ಕಂತಹ ಎಲ್ಲ ಕಾರ್ಯಗಳು ಸಾಕಷ್ಟು ಬೇಗ ಫಲವನ್ನು ಕೊಡ್ತದೆ. ಅದು.
ಬೇಕಾದರೆ ನೀವು ಯಶಸ್ವಿ ವಿಶ್ ಪುರುಷರು ಯಾರು ನಿಮ್ಮ ಊರಲ್ಲಿ ನಿಮ್ಮ ಸುತ್ತಮುತ್ತಲು ಇದ್ದರೆ ಅವ್ರು ಅಥವಾ ಬೇರೆ ಕಡೆ ನೀವು ಇದ್ದರೆ ತೆಗೆದು ನೋಡಿ ಅವರ ಜೀವನ ಚರಿತ್ರೆಯನ್ನು. ಫಿಲ್ಮ್ ಇಂಡಸ್ಟ್ರಿ ಇರ್ಬೋದು, ಶಾರುಖ್ ಖಾನ್ ಇರ್ಬೋದು, ಇವರೆಲ್ಲ ದೊಡ್ಡ ದೊಡ್ಡ ನಟರು ಇರ್ಬೋದು, ಅಮಿತಾಬ್ ಬಚ್ಚನ್ ಸರ್ ಇರ್ಬೋದು, ಅಕ್ಷಯ್ ಕುಮಾರ್ ಇರ್ಬೋದು, ಆಮೇಲೆ ಸಲ್ಮಾನ್ ಖಾನ್ ಇರ್ಬೋದು, ನಮ್ಮ ಕನ್ನಡದಲ್ಲೂ ಕೂಡ ರಾಜ್ಕುಮಾರ್ ಸರ್ ಇರ್ಬೋದು, ವಿಷ್ಣುವರ್ಧನ್ ಸರ್, ಅಂಬರೀಷ್ ಸರ್ ಇರ್ಬೋದು, ಆಮೇಲೆ ರಾಜೇಶ್ ಅವ್ರು ಇರ್ಬೋದು, ಚಿ ಉದಯಶಂಕರ್ ಅವ್ರು ಇರ್ಬೋದು, ಶಂಕರ್ನಾಗ್ ಅವ್ರು ಇರ್ಬೋದು, ಅನಂತ್ನಾಗ್ ಸರ್ ಇರ್ಬೋದು. ಸಾಕಷ್ಟು ಅವರೆಲ್ಲ ಏನು ಆರಾಮ ಎಂಟು ಹತ್ತು ಗಂಟೆಗೆ ಏಳ್ತಾ ಇದ್ರಾ? ಕೈಗೊಂದು ಕಾಲ್ಗೊಂದು ಆಳಿದ್ರೂ ಕೂಡ ಅವ್ರ ಮನೆಯಲ್ಲಿ ಅರ್ಲಿ ಮಾರ್ನಿಂಗ್ ಅವ್ರು ಎದ್ದೇಳ್ತಾ ಇದ್ದರು. ಈಗಲೂ ಕೂಡ ಅವರ ದಿನಚರಿಯನ್ನು ನೋಡಿ ನೀವು, ಸುದೀಪ್ ಸರ್ ಇರ್ಬೋದು, ಅವರೆಲ್ಲ ಎಷ್ಟು ಗಂಟೆಗೆ ಎದ್ದೇಳ್ತಾರೆ ನೀವು ಬೇಕಂದರೆ ಕೇಳಿ ನೋಡಿ ಅವರನ್ನು. ಅರ್ಲಿ ಮಾರ್ನಿಂಗ್ ಎನಿ ಕಂಡೀಷನ್ ಮೂರುವರೆ ನಾಲ್ಕು ಗಂಟೆಗೆ ಅವ್ರು ಎದ್ದೇಳ್ತಾರೆ. ಧ್ಯಾನ, ಯೋಗಾಸನಗಳನ್ನು ಮೆಡಿಟೇಷನ್ ಮಾಡ್ತಾರೆ, ಸಾಧನೆ ಮಾಡ್ತಾರೆ. ಅರ್ಥ ಮಾಡ್ಕೊಳ್ಳಿ, ಬೆಳಿಗ್ಗೆ ಆಗುವಷ್ಟು ಶಕ್ತಿ, ಅದರ ಜೊತೆಗೆ ಟೈಮ್ ಕೂಡ ಉಳಿಯುತ್ತೆ, ಮೈಂಡ್ ರಿಫ್ರೆಶ್ ಆಗುತ್ತೆ, ಎನರ್ಜಿ, ನಿಮ್ಮ ಆತ್ಮಶಕ್ತಿ ಚೈತನ್ಯ ಹೆಚ್ಚಾಗುತ್ತೆ, ನಿಮ್ಮ ಲೈಫ್ ಎಜೆಂಡಾ ತಲುಪೋದಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ಗರ್ಭಿಣಿ ಮಹಿಳೆಯರು ಒಂದೇ ಸಮಯದಲ್ಲೇ ನೀವು ಹೇಳೋದ್ರಿಂದ ಬಹಳಷ್ಟು ಬೇಗ ಮಹೋನ್ನತ ಫಲಗಳನ್ನು ಪಡಿತೀರ. ಯಾವುದೇ ಮಂತ್ರ ಸ್ತೋತ್ರವನ್ನು ಒಂದೇ ಸಮಯದಲ್ಲಿ ಪಠಿಸೋದಾದರೆ, ಅಥವಾ ಗುರುವಿನ ಸ್ಮರಣೆಯನ್ನಾದರೂ ನೀವು ಮಾಡಬಹುದು, ಗುರುನಾಮ ಸ್ಮರಣೆಯನ್ನಾದರೂ ನೀವು ಮಾಡಬಹುದು ಒಂದೇ ಸಮಯದಲ್ಲಿ ಮಾಡಿ. ಮಾಡೋದಾದರೆ ಅದು ಶಕ್ತಿಯನ್ನು ಜಾಸ್ತಿ ಕೊಡ್ತದೆ ನಿಮಗೆ ಅಂತ ಹೇಳ್ತಾ, ಸೊ that ಗರ್ಭಿಣಿ ಮಹಿಳೆಯರು ರಾಮರಕ್ಷಾ ಸ್ತೋತ್ರ ಆಗಲಿ, ಹನುಮಾನ್ ಚಾಲೀಸ, ಗಾಯತ್ರಿ ಮಂತ್ರವನ್ನು ಅದೇ ಫ್ರೀಕ್ವೆನ್ಸಿನಲ್ಲೇ ಹೇಳಿ ದಯಮಾಡಿ. ಹನುಮಾನ್ ಚಾಲೀಸ ವೆರಿ ಈಸಿ ಆಗಿರ್ತಕ್ಕಂಥದ್ದು, ಬಟ್ ಗಾಯತ್ರಿ ಮಂತ್ರ ಏನು ಗೊತ್ತಾ, ನಾನೆಷ್ಟೋ ಮಂದಿನ ನೋಡಿದ್ದೀನಿ, ಕೇಳಿದ್ದೀನಿ, ಅದು ಸೌಂಡ್ ಫ್ರೀಕ್ವೆನ್ಸಿನ ಸರಿಯಾಗಿ ಹೇಳಲ್ಲ ಕೆಲವರು. ಏನಾಗುತ್ತೆ ಗೊತ್ತಾ, ವೇದ ಮಂತ್ರಗಳನ್ನು ತಿಳ್ಕೊಂಡು ಪಠನೆ ಮಾಡೋದು ಬಹಳ ಉತ್ತಮ. ಇಲ್ಲ ಅಂದರೆ ಅದು ಒಂದು ನೀವು ಅಕ್ಷರ ಉಚ್ಚಾರ ತಪ್ಪು ಮಾಡಿದ್ರೆ ಅದು ಬೇರೆ ಫಲ ಕೊಡ್ತಿರುತ್ತೆ. ಹಾಗಾಗಿ ನೀವು ಏನು ಉಚ್ಚಾರ ಮಾಡ್ತೀರೋ ಅದು ಅದೇ ಫಲ ನಿಮಗೆ ಬರುತ್ತೆ. ಗಾಯತ್ರಿ ಮಂತ್ರವನ್ನು ಎಲ್ಲಿ ದೀರ್ಘ ಸ್ವರ ಇದೆ, ಎಲ್ಲಿ ಹ್ರಸ್ವ ಸ್ವರ ಇದೆ, ಮಹಾಪ್ರಾಣ ಅಲ್ಪಪ್ರಾಣ, ಅದನ್ನು ಸರಿಯಾಗಿ ಅದೇ ಥರ ಅದನ್ನು ನೀವು ಪ್ರೊನೌನ್ಸಿಯೇಷನ್ ಮಾಡಿ ಹೇಳೋದು ಬಹಳ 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 ಬೆಟರು. ಓಕೆ, ಹಾಗಾಗಿ ಕಲಿತು ಹೇಳೋದು ಬಹಳ ಉತ್ತಮ. ಇಲ್ಲಾಂದರೆ ಕೇವಲ ನೀವು ಧ್ಯಾನ ಮುದ್ರೆ ಹಿಡ್ಕೊಂಡು ಪ್ರತಿದಿನ ಕೇಳೋದ್ರು ಕೇಳಿದರೂ ಕೂಡ ನಿಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಪ್ರತಿದಿನ ದೇವರ ನಾಮಸ್ಮರಣೆಯನ್ನು ಮಾಡ್ತಾ ಇರಿ. ಒಳ್ಳೆಯದನ್ನೇ ಯಾವಾಗಲೂ ಪಂಚೇಂದ್ರಿಯಗಳಿಂದನೂ ಒಳ್ಳೆಯದನ್ನೇ ಮಾಡ್ತಾಯಿರಿ. ಯಾವತ್ತೂ ಯಾರಿಗೂ ಕೆಟ್ಟದ್ದನ್ನು ಬಯಸಬೇಡಿ, ಕೆಟ್ಟ ಜನರಿಂದ ದೂರ ಇರೋ ಪ್ರಯತ್ನ ಮಾಡಿ. ಸದಾ ಕಾಲಕ್ಕೂ ನೀವು ಸಕಾರಾತ್ಮಕವಾಗಿಯೇ ಯೋಚನೆ ಮಾಡ್ತಾಯಿರಿ. ಯಾವತ್ತೂ ಕೆಟ್ಟದನ್ನು ಯೋಚನೆ ಮಾಡಬೇಡಿ. ನೀವೇನು ಮಾಡ್ತಿದ್ದೀರೋ, ಏನು ಮಾತಾಡ್ತಿರ್ತೀರೋ ಅದನ್ನೇ ನಿಮ್ಮ ಗರ್ಭದಲ್ಲಿರ್ತಕ್ಕಂತಹ ಮಗು ಕೂಡ ಕ್ಯಾಪ್ಚರ್ ಮಾಡ್ತಾ ಇರುತ್ತೆ. ಹಾಗಾಗಿ ದಯಮಾಡಿ ನಿಮ್ಮ ಮಗು ನಿಮಗೆ ಒಳ್ಳೇದಾಗಬೇಕು ಅನ್ನೋದಾದರೆ ದಯಮಾಡಿ ಯಾವಾಗಲೂ ಸಾಧ್ಯವಾದಷ್ಟು ಇನ್ನೊಬ್ಬರ ಬಗ್ಗೆ ಸಾಫ್ಟ್ ಕಾರ್ನರ್ ಇರಲಿ, ಎಲ್ಲರ ಬಗ್ಗೆ ಪ್ರೀತಿ ಸಹಾನುಭೂತಿ ಇರಲಿ, ಎಲ್ಲರಲ್ಲೂ ದೈವತ್ವ ಇರಲಿ, ಸದಾಕಾಲಕ್ಕೂ ಒಳ್ಳೆಯದನ್ನು ಯೋಚನೆ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ವಿಡಿಯೋಗೊಂದು ಕಾ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಹೆಚ್ಚಿನ ಮಾಹಿತಿಯೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾವು ಭೇಟಿಯಾಗೋಣ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಬೇರೆಯವ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀಕೃಷ್ಣಾರ್ಪಣಮಸ್ತು. ರಾಧೇ ರಾಧೇ.